Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಹರಿಶ್ಚಂದ್ರ ದೇವರಿಗೆ ಸತ್ಯದ ಕಡೆಗೆ ನನ್ನ ಕರ್ತವ್ಯ ಪ್ರಜ್ಞೆ ಮತ್ತು ಭಕ್ತಿ ನಿಜವಾಗಿದ್ದರೆ ದಯವಿಟ್ಟು ಈ ಮಹಿಳೆಯ ಮಗನಿಗೆ ಜೀವ ಕೊಡು ಎಂದು ಕೇಳುತ್ತಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನನ್ನ ಕರ್ತವ್ಯ ಮತ್ತು ದೇವರ ಬಗ್ಗೆ ನನ್ನ ನಂಬಿಕೆ ಇದ್ದರೆ, ಕರ್ತವ್ಯ ಪ್ರಜ್ಞೆ ಮತ್ತು ಭಕ್ತಿ ನಿಜವಾಗಿದ್ದರೆ ಅಂತ. ಅದೇ ಥರ ನಾವೂ ಆ ಒಂಥರ ನಡ್ಕೋಬೇಕು, ಗೊತ್ತಾಯ್ತಾ? ಆ ಒಂದು ಶಕ್ತಿ ಇರಬೇಕು. ನಾವು ಸುಳ್ಳು ಹೇಳೋದು, ಮೋಸ ಮಾಡೋದು, ಇನ್ನೊಬ್ಬರಿಂದ ಒಡವೆ ತಿನ್ನೋದು, ಕದಿಯೋದು, ಮೋಸ ಮಾಡೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು ಮಾಡಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಅಯ್ಯಪ್ಪ ಸ್ವಾಮಿಯಿಂದ ನಾವು ಕಲಿಯಬೇಕಾದ ಜೀವನ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಅಯ್ಯಪ್ಪ ಸ್ವಾಮಿಯ ಹರಿಹರ ಸುತನೆಂದು ಕರೆಯಲಾಗುತ್ತದೆ, ಏಕೆಂದರೆ ಅಯ್ಯಪ್ಪ ಸ್ವಾಮಿಯು ವಿಷ್ಣು ಮತ್ತು ಶಿವನ ಸಂಯೋಗದಿಂದ ಜನಿಸಿದವನು. ಹರಿಹರ ಎಂಬುದರಲ್ಲಿ ಹರಿ ಎಂದರೆ ವಿಷ್ಣು ಮತ್ತು ಹರ ಎಂದರೆ ಶಿವ ಎಂಬುದಾಗಿದೆ. ಅಯ್ಯಪ್ಪ ಸ್ವಾಮಿಯನ್ನು ಹರಿಹರ ಸುತನೆಂದು ಮಾತ್ರವಲ್ಲ, ಪಂದಳ ಕಂದ, ಮಣಿಕಂಠ ಎನ್ನುವ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯನ್ನು ಕರೆಯುವ ವಿವಿಧ ಹೆಸರುಗಳಲ್ಲಿ ಮಣಿಕಂಠ ಎನ್ನುವ ಹೆಸರು ಹೆಚ್ಚು ಮಹತ್ವವಿದೆ ಪಡೆದುಕೊಂಡಿರುವ ಹೆಸರಾಗಿದೆ. ಮಣಿಕಂಠ ಬೆಳೆದು ದೊಡ್ಡವನಾದ ಬಳಿಕ ಧರ್ಮದ ರಕ್ಷಕನಾಗಿ ಶಬರಿಮಲೆ ಸನ್ನಿಧಾನದಲ್ಲಿ ನೆಲೆಸುತ್ತಾನೆ. ಅಯ್ಯಪ್ಪ ಸ್ವಾಮಿಯಿಂದ ನಾವು ಕಲಿಯಬೇಕಾದ ಜೀವನ ಪಾಠಗಳು ಸಾಕಷ್ಟಿವೆ. ಅವುಗಳನ್ನು ಕುರಿತು ನಾವು ತಿಳ್ಕೊಳ್ಳೋಣ. ನಮ್ರತೆ ಮತ್ತು ಸಮರ್ಪಣೆಯ ಪಾಠ. ಅಯ್ಯಪ್ಪ ಸ್ವಾಮಿಯ ಜನ ಜನನವೇ ಕುತೂಹಲಕಾರಿ ಎನಿಸುತ್ತದೆ. ಅವನು ವಿಷ್ಣುವಿನ ಸ್ತ್ರೀ ರೂಪದಿಂದ ಮತ್ತು ಶಿವನ ಪುರುಷ ರೂಪದಿಂದ ಜನಿಸಿದ ಮಗುವಾಗಿದ್ದು, ಈತನ ಮತ್ತು ದೈವಿಕ ಮೂಲದ ಹೊರತಾಗಿಯೂ ಅಯ್ಯಪ್ಪನನ್ನು ಐಹಿಕ ಜೀವನವನ್ನು ಪೂರ್ಣವಾಗಿ ಸ್ವೀಕರಿಸುವನಾಗಿದ್ದಾರೆ. ಒಬ್ಬನ ನಿಜವಾದ ಉದ್ಗಾ ಉದಾತ್ತತೆ ಹುಟ್ಟಿನಲ್ಲಿಲ್ಲ, ಬದಲಾಗಿ ನಮ್ರತೆ ಮತ್ತು ಸಮರ್ಪಣೆಯೊಂದಿಗೆ ಒಬ್ಬನ ಧಾರ್ಮಿಕ ಉದ್ದೇಶವನ್ನು ಪೂರೈಸುವಲ್ಲಿ ಅಡಗಿದೆ ಎಂಬುದನ್ನು ಅಯ್ಯಪ್ಪ ಜನ ಜನಮದ ಹಿಂದಿನ ರಹಸ್ಯ ಹೇಳುತ್ತದೆ. ಕ್ಷಮೆ ಮತ್ತು ಸಹಾನುಭೂತಿ. ರಾಣಿ ಕಾಂಚನಳನ್ನು ಅಯ್ಯಪ್ಪ ಕ್ಷಮಿಸಿದ್ದು. ನಿಜವಾದ ದೈವತ್ವವು ಇನ್ನೊಬ್ಬನ ಮೇಲೆ ಪ್ರತೀಕಾರಕ್ಕೆ ತೀರಿಕೊಳ್ಳುವುದರ ಮೇಲಿರುವುದಿಲ್ಲ, ಕರುಣೆಯಲ್ಲಿ ಅಡಗಿದೆ ಎಂದು ತೋರಿಸುತ್ತದೆ. ನಮಗೆ ಕೆಡುಕನ್ನು ಮಾಡುವುದು ಕೂಡ ನಮ್ಮ ಯಾವುದೋ ಒಂದು ದೊಡ್ಡ ಉದ್ದೇಶ ಅಥವಾ ಗುರಿ ಪೂರೈಸುವ ಮಾರ್ಗದಲ್ಲಿ ಸಾಧನವಾಗಿದೆ, ನಮಗೆ ಸಿಗಬಹುದು ಎಂಬುದನ್ನು ಅರ್ಥ ಮಾಡಿಸುತ್ತದೆ. ತಾಯಿಗಾಗಿ ಹುಲಿ ಹಾಲನ್ನು ತರಲು ಕಾಡಿಗೆ ತೆರಳಿದ್ದ ಅಯ್ಯಪ್ಪ ಅಪಾರ ಗುರಿ ಸಾಧನೆಯೊಂದಿಗೆ ಹುಲಿಯನ್ನೇರಿ ಮರಳಿ ತನ್ನ ರಾಜ್ಯಕ್ಕೆ ಬರುತ್ತಾನೆ. ಇಲ್ಲಿ ಅಯ್ಯಪ್ಪ ಭೂಮಿಯಲ್ಲಿ ಜನಿಸಿರುವುದು ಇಂದಿನ ಗುರಿ ಪೂರ್ಣಗೊಳ್ಳುತ್ತದೆ. ಸ್ವಯಂ ಶಿಸ್ತು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಅಯ್ಯಪ್ಪ ಸ್ವಾಮಿಯನ್ನು ಒಲಿಸಿಕೊಳ್ಳಲು ಆತನ ಭಕ್ತರು ವ್ರತ ಆಚರಣೆಗಳನ್ನು ಮಾಡುತ್ತಾರೆ. ಬರಿಗಾಲಿನಲ್ಲಿ ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆದ ಅಯ್ಯಪ್ಪನ ದರ್ಶನವನ್ನು ಮಾಡುತ್ತಾರೆ. ಇಂತಹ ವ್ರತವನ್ನು ಭಕ್ತರು ಇನ್ಯಾವುದೇ ದೇವರು ದೇವತೆಗಳಿಗೂ ಮಾಡುವುದಿಲ್ಲ. ಇಂತಹ ಕಠಿಣ ವ್ರತವನ್ನು ಭಕ್ತರಲ್ಲಿ ಆಧ್ಯಾತ್ಮಿಕ ಪ್ರಗತಿಗೆ ಅವಶ್ಯಕವಾದ ಶಿಸ್ತಿನ ಜೀವನವನ್ನು ಕಲಿಸುತ್ತದೆ. ತ್ಯಾಗ ಮತ್ತು ನಿರಂತರವಾದ ಪ್ರಯತ್ನ ಯಾಕೆ ಅಗತ್ಯ ಎಂಬುದನ್ನು ವಿವರಿಸುತ್ತದೆ. ಕ್ಷಣಿಕ ಉತ್ಸಾಹವು ಬದ್ಧ ಅಭ್ಯಾಸ ಅಭ್ಯಾಸವಾಗಿ ರೂಪಾಂತರಗೊಳ್ಳುತ್ತೆ ರೂಪಾಂತರಗೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ವೈವಿಧ್ಯತೆಯಲ್ಲಿ ಏಕತೆ.
ವಾವರೊಂದಿಗೆ ಅವರು ಸ್ನೇಹ ಮತ್ತು ಹರಿಹರಪುರ ಹರಿಹರ ಪುತ್ರರಾಗಿ ಅವರ ಗುರುತಿನ ಮೂಲಕ ಸಂಪ್ರದಾಯಗಳ ನಡುವಿನ ವ್ಯತ್ಯಾಸವನ್ನು ಅಥವಾ ಸಂಪ್ರ ಸಮುದಾಯಗಳ ನಡುವೆ ಸ್ವ ಸ್ಪಷ್ಟ ವ್ಯತ್ಯಾಸಗಳನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಆಧ್ಯಾತ್ಮಿಕ ಏಕತೆಯೊಂದಿಗೆ ಅಯ್ಯಪ್ಪನಿಗೆ ಮುಖ್ಯವಾಗಿರುತ್ತದೆ. ಯಾವುದೇ ಸಮುದಾಯದ ಏಕತೆಯಲ್ಲಿ ಅಯ್ಯಪ್ಪ ಸ್ವಾಮಿಯು ಈ ಮೂಲಕ ತನಗೆ ಎಲ್ಲ ಭಕ್ತರ ಒಂದೇ ಎನ್ನುವ ಸಂದೇಹವನ್ನು ನೀಡುತ್ತದೆ. ಹಿಂದೂ ಸಂಪ್ರದಾಯಗಳ ಏಕತೆ ಹರಿಹರ ಪುತ್ರರಾಗಿ ಅಯ್ಯಪ್ಪನು ಹಿಂದೂ ಶ ತತ್ವಶಾಸ್ತ್ರದ ವೈವಿಧ್ಯಮಯ ಸಂಪ್ರದಾಯಗಳ ಆಧಾರವಾಗಿರುವುದು ಮೂಲಭೂತ ಏಕತೆಯನ್ನು ಪ್ರತಿನಿಧಿಸುತ್ತಾನೆ. ಅವನ ಅಸ್ತಿತ್ವವು ಶೈವ ಧರ್ಮ ಮತ್ತು ವೈಷ್ಣವ ಧರ್ಮದ ಬೇರೆ ಬೇರೆಯಲ್ಲ, ಇವೆರಡೂ ಕೂಡ ಒಂದೇ ಅಂತಿಮ ವಾಸ್ತವದ ಪೂರಕ ಅಭಿವ್ಯಕ್ತಿಗಳಾಗಿವೆ ಎಂದು ತೋರಿಸುತ್ತದೆ. ವಿಷ್ಣುವಿನ ಭಕ್ತರು ವೈಷ್ಣವರಾದರೆ ಶಿವನ ಭಕ್ತರು ಶೈವರಾಗುತ್ತಾರೆ. ಅಯ್ಯಪ್ಪ ಸ್ವಾಮಿ ವಿಷ್ಣು ಮತ್ತು ಶಿವನಿಂದ ಜನಿಸಿದ್ದರಿಂದ ಅವನು ಶೈವ ಮತ್ತು ವೈಷ್ಣವ ಬೇರೆಯಲ್ಲ ಬೇರೆಯಲ್ಲ ಅಂತ ಕರಿತೀವಿ. ಗೊತ್ತಾಯ್ತಾ? ನಾವು ಯಾವುದೇ ಆದ್ರೂ ದೇವರು ಒಂದೇ, ನಾಮ ಹಲವು ಅಷ್ಟೇ. ಅದರಿಂದ ಎಲ್ಲರನ್ನೂ ನಾವೆಲ್ಲರೂ ದೇವರು ಒಂದೇ, ಯಾವುದೇ ಆಗಲಿ ಯಾವುದನ್ನು ನಾವು ತಿಳ್ಕೋಬೇಕು, ಅರ್ಥಕೋಬೇಕು. ಇವತ್ತಿನ ಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತಿಥಿ ಕೃಷ್ಣ ಸಪ್ತಮಿ ಸಪ್ತಮಿ ಮಳೆ, ಜ್ಯೇಷ್ಠ ಮೂರನೇ ಪಾದ, ರಾಹುಕಾಲ ಒಂದು ನಲವತ್ತೆರಡರಿಂದ ಮೂರು ಎಂಟು, ಗುಳಿಕ ಕಾಲ ಒಂಬತ್ತು ಇಪ್ಪತ್ನಾಲ್ಕರಿಂದ ಹತ್ತು ಐವತ್ತು, ಯಮಗಂಟ ಕಾಲ ಆರು ಮೂವತ್ತ್ಮೂರರಿಂದ ಏಳು ಐವತ್ತೆಂಟು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಕೂಡ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.